Truck driver before, truck driver after.
ನೋಡಿ, ಫಸ್ಟು ಆ ಅಂಗಡೀಲಿ ಅನ್ಲೋಡ್ ಮಾಡಿಸಿದ್ದು. ಮೊದಲೇ ಹೇಳಿದ್ರೆ ಇಲ್ಲೇ ಹಾಕ್ಬಿಟ್ಟು ಇಲ್ಲಿಗೂ ಅನ್ಲೋಡ್ ಮಾಡಿಸ್ಬಿಡುವೆ. ಡಬಲ್ ಕೆಲಸ ಕೊಟ್ಟರು. ನೋಡಿ, ನನ್ನ ಹಮಾಲಿಗಳು ಇದ್ರೂ ನಮಗೆ ಒಂದು ದಿನ ವೇಸ್ಟ್ ಮಾಡಿದೆ ನನ್ನ ಮಗ. ಸೊ ಮೈಸೂರಿಗೆ ಲೋಡ್ ಹುಡುಕ್ತಾ ಸಿಗಲಿಲ್ಲ. ಇಷ್ಟು ದಿನ ನನ್ನ ಜೊತೆ ತಮ್ಮನ ಥರ ಇದ್ದವರು ಇವತ್ತು ಇಳಿದ್ಬಿಟ್ಟು ಹೊಂಟದ, ಏನೋ ಒಂಥರ ಬೇಜಾರೈತೈತೆ.
ರಥ ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ಫ್ರೆಂಡ್ಸ್, ಫೈನಲಿ ಗಿಡ ಎಲ್ಲ ಅನ್ಲೋಡ್ ಮಾಡಾಗಿತ್ತು. ಅಲ್ಲಿಂದ ನಾವು ಬಳ್ಳಾರಿಗೆ ಬಂದು ಟ್ರಾನ್ಸ್ಪೋರ್ಟ್ಗೆ ಗಾಡಿ ಹಾಕೋಣ ಅಂದ್ಬಿಟ್ಟು. ಸೊ ಗಿರೀಶ್ ಅಣ್ಣ ನಮ್ಮದು ಸ್ಟೋರಿ ನೋಡ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಗಂಗಾವತಿ ಬಂದ್ಬಿಡಿ, ಇಲ್ಲಿಂದ ಮೈಸೂರಿಗೆ ಲೋಡ್ ಐತೆ ಅಂತ ಫೋನ್ ಮಾಡಿದ್ರು. ಸೊ ಅದಕ್ಕೋಸ್ಕರ ಗಂಗಾವತಿ ಬಂದು ಎಲ್ಲ ಫುಲ್ಲು ಸುತ್ತಾಡ್ಕೊಂಡು ಇವಾಗ ಸ್ವಲ್ಪ ಹೊತ್ತು ಗಂಟ ಊಟ ಎಲ್ಲ ಮಾಡ್ಕೊಂಡು ಮುಗಿಸ್ಕೊ ಬಂದೆ. ಇವಾಗ ರೂಮ್ ತಗೊಂಡು ಸ್ಟೇ ಆಗಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗ್ಬಿಟ್ಟು ಕ್ಲೀನಾಗಿ ಗಾಡಿ ಲೋಡ್ ಮಾಡ್ಸೋಕೆ ಹೋಗ್ಬೇಕು. ಬನ್ನಿ, ಆರಾಮಾಗಿ ಇವತ್ತು ಇಲ್ಲೇ ದಬಾಕ.
ಏನೋ lover boy.
Approximately 10 hours later.
Night ಊಟ ಮಾಡ್ಕೊಂಬಂದು ನಿದ್ದೆ ಹೋಗೋದು ಗುರು, ಫುಲ್ಲು ಕೋಮಾ ಸ್ಟೇಜು. ಮಾರ್ನಿಂಗ್ ಆಗಿರೋದು ಗೊತ್ತೇ ಇಲ್ಲ. ಬನ್ನಿ, ಫ್ರೆಶ್ ಅಪ್ ಆಗಿ ಬರೋಣ ಆಯಿತು.
ಅದು ಗಂಗಾವತಿ. ಹ್ಞೂ, ಹಿಂದೆ.
ಫೈನಲಿ ಫ್ರೆಂಡ್ಸ್, ಎಲ್ಲ ಸ್ನಾನ ಗಿನ ಮಾಡ್ಕೊಂಡು ರೆಡಿ ಆದವು ಕ್ಲೀನಾಗಿ, ಒಳ್ಳೆ ಕೂಲ್ ಆಗೈತೆ ವಾತಾವರಣ ಬೇರೆ.
ಇಲ್ಲೇ ಸಿಗ್ಲಿಲ್ಲ.
ಬನ್ನಿ ಇವಾಗ ಗಿರೀಶ್ ಅಣ್ಣ ಕರೀತಾರೆ, ಅಕ್ಕಿ ಲೋಡ್ ಮಾಡಬೇಕು, ಇಲ್ಲ ಅಂತಂದರೆ ಕೋಳಿ ಫೀಡ್ ಕೊಡ್ತಾರೆ. ಲೋಡ್ ಮಾಡ್ಕೊಂಡು ಓಟ್ಬಿಡಮ್ಮ ಸುಮ್ಮನೆ ಮೈಸೂರಿಗೆ. ನಮ್ಮೂರು ನಮಗೆ ಸರಿ.
ಒಂದು ವಾರ ಮೇಲೆ ಆಯ್ತು. ನಾಳೆ
Truck driver before, truck driver after.
ಹಾಂ, ಗಾಡಿ ಓಡಿಸ್ಕೊಂಡು ಏನಾದ್ರು ಏನು ಸಿಗುತ್ತೆ ಅದು. ಹ್ಞೂ, ಬಂದು ಫೋನ್ ಮಾಡ್ಬಿಟ್ಟು.
ಬನ್ನಿ, ಲೋಡ್ ಮಾಡ್ಸಕ್ಕೆ ಹೊರಡೋಣ. ಬರಲಿ.
2 days later.
Friends, ಇವತ್ತಿನ ಲೋಡ್ ಬಂದು ಎಲ್ಲಿಗಪ್ಪ ಅಂತಂದರೆ ಹೈದ್ರಾಬಾದ್ಗೆ. 3 ದಿನ ಆಯಿತು ಗಂಗಾವತಿಗೆ ಬಂದು. 3 ದಿನದಿಂದ ಮೈಸೂರಿಗೆ ಅಕ್ಕಿ ಲೋಡ್ ಆಯ್ತದೆ ಅಂತ ವೆಯ್ಟ್ ಮಾಡಿ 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 ಲೋಡ್ ಸಿಗಲಿಲ್ಲ. ಇವತ್ತು ನಮ್ಮ ಹುಡುಗ ಇಷ್ಟು ದಿನಕ್ಕಂಟ ಇದ್ಬಿಟ್ಟು ಅರ್ಧ ದಾರಿಲಿ ಕೈ ಬಿಟ್ಬಿಟ್ಟು ಮೈಸೂರಿಗೆ ಹೋಯ್ತವನೆ.
Tata. ಎಲ್ಲೂ ನೋಡ್ದಂಗಿಲ್ಲ. ಓಡ್ಬಾ.
ಈಗ ಅಕ್ಕಿ ಲೋಡ್ ಮಾಡ್ಸೋಕೆ ಬಂದಿದ್ದೀವಿ. ಬನ್ನಿ, ಇನ್ನೇನೋ ಅಕ್ಕಿ ಲೋಡ್ ಆಗ್ತದೆ, ಒಳಗಡೆ ಹಾಕ್ಬೇಕು. ಫ್ಯಾಕ್ಟ್ರಿಗೆ ಹತ್ರ ಬಂದಿದ್ದೀವಿ. ಲೋಡ್ ಮಾಡಿಸ್ಕೊಂಡು ಟಾರ್ಪಲ್ ಹಾಕ್ಸ್ಕೊಂಡು ಶಿಸ್ತಾಗಿ ಇಲ್ಲಿಂದ ಹೈದ್ರಾಬಾದ್ಗೆ ಹೋಗಿ ಹೈದ್ರಾಬಾದಿಂದ ಮೈಸೂರಿಗೆ ಯಾವ್ದಾರ ಲೋಡ್ ಹುಡ್ಕೋದು. ಬನ್ನಿ ಹೋಗೋಣ. ನೋಡಿ, ಎಲ್ಲರೂ ಲೋಡಿಂಗ್ ಸ್ಟಾರ್ಟ್ ಮಾಡೋರೆ. ಏನ್ ಗುರು ಸಕ್ಕತ್ ಜನ ಲೋಡಿಂಗ್ಗೆ, ಏನು ಕಾಣಿಸ್ತಾನೆ ಇಲ್ಲ ಅಣ್ಣ ಒಳಗಡೆ. ಬನ್ನಿ ಮೇಲ್ಗಡೆ ಹೋಗೋಣ, ಹೆಂಗೆ ಪ್ರೊಸೆಸಿಂಗ್ ಆಯ್ತದೆ ಅಕ್ಕಿ ನೋಡ್ಕೊಂಬರೋಣ ಒಂದ್ ಕಡೆಯಿಂದ. ನೋಡಿ ಎಲ್ಲ ಯಾವ ಥರ.
ನೋಡುಗರು ಯಾವ್ಯಾವ ಥರ ಉಪಕರಣಗಳೈತೆ, ಎಷ್ಟೊಂದು ದೊಡ್ಡ ಫ್ಯಾಕ್ಟ್ರಿ ಇದು. ನೋಡಿ ಅಲ್ಲಿ ಅಕ್ಕಿ ಒನಿತೈತೆ ಎಲ್ಲ, ಅಲ್ಲ ಅಲ್ಲ ಸಾರಿ, ಭತ್ತ ಒನಿತೈತೆ ನೋಡಿ. ಇದೆ ಕ್ಲೀನಾಗೆಲ್ಲ ಒಂದೇ ಆ ಕಡೆ ಪಲ್ಪ್ ತೆಗಿತದಲ್ಲ, ಆ ಮಿಷಿನ್ ಕಳಿಸುತ್ತೆ ನೋಡಿ. ಇಲ್ಲೇ ಈ ಮಿಷಿನ್ಗಳೇ ಎಲ್ಲ ಪಲ್ಪ್ ತೆಗೆಯೋದು ನೋಡಿ. ಈ ಕಡೆ ಸೈಡು ಎಲ್ಲ ಡಿಫ್ರೆಂಟ್ ಸೈಜ್ ಅನ್ಸುತ್ತೆ ಗುರು ಅಕ್ಕಿದು. ನೋಡಿ ಇಲ್ಲಿ ಅಕ್ಕಿ ಯಾವ ಥರ ಬಂದೈತೆ, ಏನು ಗುರು ಫುಲ್ಲು ಸುಡ್ತೈತೆ ಅಕ್ಕಿನೇ. ನೋಡಿ ಎಲ್ಲ ಕಲೆಕ್ಟಾಗಿ ಇಲ್ಲಿಗೆ ಬಂದು ಇಲ್ಲಿಂದ ಡೈರೆಕ್ಟ್ ಅಲ್ಲಿಗೆ ಹೋಗುತ್ತೆ. ಅಲ್ಲಿ ಎಲ್ಲ ಫುಲ್ ಬ್ಯಾಗ್ ಹಾಕಿ ಎಲ್ಲ ಪ್ಯಾಕಿಂಗ್ ಮಾಡ್ತಾರೆ.
ಹೋಗೋಣ ಕೆಳಗಡೆಗೆ, ಲೋಡ್ ಮಾಡ್ತಾರೆ ಗಾಡಿನ, ಲೋಡ್ ಮಾಡ್ತಾರೆ. ಏನೋ ಕಾಣಿಸ್ತಿಲ್ಲ ಗಾಡಿ ಒಳಗಡೆ ಎಲ್ಲ ಈಗ ಲೋಡ್ ಮಾಡ್ತಾರೆ.
ಫುಲ್ಲು ಸೌಂಡು ಗುರು, ನಾನು ಮಾತಾಡ್ತಿರೋದೇ ಕೇಳಿಸ್ತಿಲ್ಲ, ಮಾತಾಡ್ತಿರೋ ರೆಕಾರ್ಡ್ ಆಗಿಲ್ಲ ಅನ್ಕೋತೀನಿ. ಬನ್ನಿ ಮೊದಲು ಲೋಡ್ ಮಾಡ್ಕೊಂತ ಆರಾಮಾಗಿ ಹೋಗಿ ಗಾಡೀಲಿ ಕುಂತಿರೋಣ. ಲೋಡ್ ಆದ್ಮೇಲೆ ಟಾರ್ಪಲೆಲ್ಲ ಹಾಕ್ಸ್ಕೊಂಡು ಹಿಂಗೆ ಓಡೋಣ. ಲೋಡೆಲ್ಲ ಆಯಿತು ಗುರು, ಈಗ ಹಗ್ಗ ಕಟ್ಟಬೇಕು. ಹಗ್ಗನೇ ಇಲ್ಲ ಗುರು, ಎಲ್ಲ ಹಗ್ಗ ಹಾಕ್ಬಿಡಿನಿ, ಇನ್ನು ಮಿಕ್ಕಿದ್ದಾಗ ಉದ್ದ ಐತೆ. ಸೊ ನಾನು ಗಿರೀಶ್ ಅಣ್ಣ ಹೋಯ್ತಿದ್ದೀವಿ ಇವಾಗ ಹಗ್ಗ ತಗೊಬರಕ್ಕೆ. ನೋಡಿ ಹಗ್ಗ ಎಲ್ಲ ತಂದಾಯಿತು, ಈಗ ಹಗ್ಗ ಹಾಕ್ತಾಯಿದ್ದೀನಿ ಗುರು ಒಂದು ಕಡೆಯಿಂದ. ನೋಡಿ ಎಷ್ಟು ನೀಟಾಗಿ ಹಗ್ಗ ಹಾಕಿದ್ದೀನಿ. ಬನ್ನಿ ಟಾರ್ಪಲ್ ಹಾಕೋಬೋಣ. ಬನ್ನಿ ಫ್ರೆಂಡ್ಸ್, ಹಗ್ಗ ಎಲ್ಲ ಹಾಕೊಂಡಾಯ್ತು, ಟಾರ್ಪಲ್ ಹಾಕೊಂಡಾಯ್ತು. ಸೊ ಮುಂದೆ ಹೋಗಿ ಇವರಿಬ್ಬರನ್ನ ಇಳಿಸಿ ಬಿಲ್ ಇಸ್ಕೊಂಡು ಹೊಂಟೋಗೋಣ ಹಂಗೆ. ಫ್ರೆಂಡ್ಸ್ ಫೈನಲಿ ಬಿಲ್ಲೆಲ್ಲ ಸಿಕ್ಕಾಯ್ತು, ಬನ್ನಿ ಓಡೋಣ ಇವಾಗ. ಫ್ರೆಂಡ್ಸ್ ಕೊನೆಗೂ ಇವತ್ತು ನಮ್ಮ ಹುಡುಗ ಗಾಡಿಯಿಂದ ಇಳ್ಕೊಬಿಟ್ಟ, ಮನೆಗೆ ಹೋಗ್ಬೇಕು ಹೋಗ್ಬೇಕು ಮೈಸೂರಿಗೆ ಅಂತ. ಸೊ ಮೈಸೂರಿಗೆ ಲೋಡ್ ಹುಡುಕ್ತಾ ಸಿಗಲಿಲ್ಲ. ಇಷ್ಟು ದಿನ ನನ್ನ ಜೊತೆ ತಮ್ಮನ ಥರ ಇದ್ದ ಗುರು, ಇವತ್ತು ಇಳಿದ್ಬಿಟ್ಟು ಹೊಂಟದ. ಏನೋ ಒಂಥರ ಬೇಜಾರೈತೈತೆ. ಮದರ್ ಪ್ರಾಮಿಸ್ ನನಗೆ ಇವತ್ತು ಅಳನೇ ಬರ್ತೈತೆ. ಪರವಾಗಿಲ್ಲ, ಬನ್ನಿ ಇವತ್ತು ಒಂದಿನ ಒಂಟಿ ರೈಡ್ ಹೋಗೋಣ ಇಲ್ಲಿಂದ ಹೈದ್ರಾಬಾದ್ಗೆ.
ಇವತ್ತೊಂದು ದಿನ ಇದ್ದಿರೋ ಬೇಜಾರಾಯ್ತಿರ್ಲ ಗುರು ನನ್ನ ಜೊತೆಗೆ. ಅದೇನೋ ಅಂತಲೇ ಗೊತ್ತಾಯ್ತಲ್ಲ ನನಗೆ, ಅಳೋನೇ ಬರ್ತೈತೆ, ಇಷ್ಟೊಂದು ವೀಕ ನಾನು ಅಂತ ಅನ್ನಿಸ್ತೈತೆ ನನಗೆ. ಬನ್ನಿ ಪರವಾಗಿಲ್ಲ, ಇವತ್ತೊಂದು ದಿನ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ. ಬನ್ನಿ ಫ್ರೆಂಡ್ಸ್, ಹಂಗೆ ಸ್ವಲ್ಪ ಡೀಸೆಲ್ ಇಲ್ಲ, ಡೀಸೆಲ್ ಹಾಕ್ಸ್ಕೊಬೋಣ. ಡೀಸೆಲು ಕಮ್ಮಿ ಆಗ್ಬಿಡೈತಲ್ಲ ನೋಡಿ, ರೆಡ್ ಬಂದ್ಬಿಡೈತೆ ಡೀಸೆಲು. ಯಾವುದೋ 10 ವೀಲ್ ನಿಂತೈತೆ. ಹಾಂ, ನಮ್ಮ ಗಾಡಿಗೆ ಡೀಸೆಲ್ ಹಾಕ್ಸಿದ್ದಾಯ್ತು, ಬನ್ನಿ ಹೊರಡೋಣ ಇವಾಗ. ಫ್ರೆಂಡ್ಸ್ ಫೈನಲಿ 95 ಕಿಲೋಮೀಟ್ರ್ ಗಾಡಿ ಓಡಿಸಿದ್ದೀನಿ. ಹೊಟ್ಟೆ ಸಿಕ್ಕಾಪಟ್ಟೆ ತಕತಾಯಿ ಅಂತ ಕುಣಿತೈತೆ. ಬನ್ನಿ ಇವಾಗ ಫಸ್ಟು ಹೋಗಿ ಊಟ ಮಾಡಬೇಕು. ಲಿಂಗಾಯತ ಖಾನಾವಳಿ, ಬನ್ನಿ ಸಿಂಧನೂರು. ಫ್ರೆಂಡ್ಸ್ ರೊಟ್ಟಿ ಊಟ ಇಸ್ಕೊಂಡೆ. ಫಸ್ಟ್ ರೊಟ್ಟಿ ಕೊಟ್ಟವ್ರೆ, ನೆಕ್ಸ್ಟ್ ರೈಸ್ ಕೊಡ್ತಾರೆ. ಸಖತ್ತಾಗೈತೆ ಮಾತ್ರ ರೊಟ್ಟಿ, ತಿನ್ಕೊಂಡು ಓಡೋಣ ಬನ್ನಿ. ಬನ್ನಿ ಊಟ ಆಯಿತು, ಓಡೋಣ. ಎಷ್ಟು ದೂರ ಆಯ್ತದೆ ಅಷ್ಟು ದೂರ ಕಂಡ ಗಾಡಿ ಓಡಿಸೋದು. ನಿದ್ದೆ ಬಂದ ಕಡೆ ಹಾಕ್ಬಿಟ್ಟು ಮನೆ ಕಳೋದು. ಸ್ವಲ್ಪ ಅನ್ನ ತಿಂದರೆ ನಿದ್ದೆ ಬಂದ್ಬಿಡ್ತದೆ ನನಗೆ. ಹ್ಯಾಂಡ್ ಬ್ರೇಕ್ ಹಾಕಿರಲ್ಲ ಗುರು ನಾನು, ಗಾಡಿ ಟೈರ್ ಹೀಟ್ ಆಗೈತೆ ಅಂದ್ಬಿಟ್ಟು ತಗೊಂಬಂದು ಒಂದು ಹಳ್ಳಕ್ಕೆ ನಿಲ್ಸಿದೆ. ಅಯ್ಯಯ್ಯೋ ಹೆಂಗೆ ಎತ್ತತೈತೆ ಗಾಡಿ ನೋಡಿ. ರಾಯಚೂರು ಇನ್ನೊಂದು 25 ಕಿಲೋಮೀಟ್ರ್ ಐತೆ ಅಷ್ಟೇ. ಇಲ್ಲಿ ರೋಡ್ ಹಾಕ್ಬಿಟ್ಟವ್ರೆ, ರೋಡ್ ಮಾಡೋಕ್ಕೆ ಫುಲ್ಲು ಜಾಮ್ ಆಗ್ಬಿಡೈತೆ ಗುರು. ಈ ನನ್ನ ಮಗ ನೋಡಿ ಕಾರನ್ನು ಹೋಗಿ ಅಲ್ಲೇ ನಿಂತವನೆ, ಜಾಗ ಬಿಡ್ದಂತೆ ದೊಡ್ಡ ಗಾಡಿಗಳಿಗೆ.
ಹುಟ್ಟ ಹರಾಮ್ ಕೋರ್ ನನ್ ಮಗ ಇವನು.
ಸುಬ್ಬಣ್ಣ, ಏಕವಚನದಲ್ಲಿ ಮಾತಾಡಬೇಡಿ ನೀವು.
ನಾವು ದೊಡ್ಡ ದೊಡ್ಡ ಲಾರಿಗಳನ್ನ ನಿಲ್ಸ್ಕೊಂಡಿದೀವಿ. ಏನು ಮಕ್ಕಳು ದಾರಿ ಬಿಡೋಕ್ಕೆ ಗಾಂಚಲಿ ನೋಡಿ ಎಲ್ಲೋಗಿ ನಿಂತವನೆ.
ಹಿಂಗೇನಾರು ಟೈಮಿಂಗ್ಸ್ ಲೋಡ್ ತುಂಬಿಟ್ಟು ಈ ಥರ ಆಗ್ಬಿಡ್ತು ಅಂತಂದರೆ ಏನಿಲ್ಲ. ನೋಡ್ಗುರು, ಇವಾಗ ಬಿಟ್ರು. ಓ, ಏನೋ ತಂದವ್ರೆ, ಅದಕ್ಕೆ ಫುಲ್ಲು ಜಾಮ್ ಆಗ್ಬಿಟ್ಟೈತೆ. ಓಹೋ, ಏನೋ ತಂದವ್ರು ಗುರು. ಏನಪ್ಪ ಇದು ಹಿಂಗೈತೆ? ಓ, ಇದಕ್ಕೋಸ್ಕರನೇ ಜಾಮ್ ಆಗಿರೋದು. ನಾನೇನು ಜಾಮು ಅಂತಂತೀನಿ. ಕಚಡ ರೋಡು ಗುರು ಇದು. ಎಷ್ಟು ಕಂಟೈತೆ ಇನ್ನೂ ನಾನು ಬೇರೆ ನೋಡಿಲ್ಲ ಈ ರೋಡು. ಇಲ್ಲಿ ನೋಡಿ, ಟ್ರಾಫಿಕ್ ಪೊಲೀಸ್ ಹೆಂಗೆ ನಿಲ್ಸ್ಬಿಟ್ಟವ್ರೆ. ನೋಡು ಗುರು, ಹೈವೇ ರೋಡು ಹೆಂಗೈತೆ. ಇನ್ನೂ 25 ಕಿಲೋಮೀಟ್ರ್ ಇದೇ ಅವಸ್ಥೆ. ನೋಡಿ, ಲೈನಕ್ಕೂ ಹೆಂಗೆ ಬರ್ತಾವೆ ಗಾಡಿಗಳು. ಗ್ಲಾಸ್ ಕ್ಲೀನ್ ಮಾಡಿಲ್ಲ ಗುರು, ಅದಕ್ಕೆ ಚುಕ್ ಚುಕ್ಕಿ ಚುಕ್ ಚುಕ್ಕಿ ಕಾಣಿಸ್ತೈತೆ. ಹೆಂಗಪ್ಪ ಹೋಗೋದು ಈ ರೋಡಲ್ಲಿ? ನೋಡಿ, ಇಲ್ಲಿ ಮೇಲ್ಗಡೆ ಮಾಡ್ತವ್ರೆ.
ನೋಡ್ಗುರು, ಟ್ಯಾಕ್ಸ್ ಅವರು ಗಾಡಿ ನಿಲ್ಸ್ಕೊಂಡು ನಿಂತವ್ರೆ. ನಾನು ಗಾಡಿ ನಂಬರ್ ಹೊಡೆದು ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಏನೈತೆ ಗಾಡೀಲಿ ಅಂತ.
ನೋಡಿ, ಫೈನಲಿ ರಾಯಚೂರು ಫಿನಿಶ್. ಇಲ್ಲಿಂದ ನಮ್ಮ ಪ್ರಯಾಣ ಹೈದರಾಬಾದ್ಗೆ. ಫೈನಲಿ ಫ್ರೆಂಡ್ಸ್, ಇವಾಗ ಕರ್ನಾಟಕ ಬಾರ್ಡ್ರ್ ಕ್ರಾಸ್ ಆಗಿ ಈಗ ತೆಲಂಗಾಣ ಬಾರ್ಡ್ರಿಗೆ ಎಂಟ್ರಿ ಅದು. ನೋಡಿ, ಎಷ್ಟು ಕ್ಲೀನ್ ಆಗೈತೆ ರೋಡು. ನೆಮ್ಮದಿ ಗುರು, ಸಿಂಪಲ್ ಆಗಿ ಇಷ್ಟಿದ್ರು ಸಾಕು ನಮಗೆ ರೋಡು ಗಾಡಿ ಓಡ್ಸೋಕ್ಕೆ. ಫ್ರೆಂಡ್ಸ್ ಬನ್ನಿ, ಯಾಕೋ ಸ್ವಲ್ಪ ನಿದ್ದೆ ಎಳಿತೈತೆ. ಇನ್ನು 160 ಕಿಲೋಮೀಟ್ರ್ ಐತೆ ಸ್ಪಾಟು. ಹೋಗಿ ಸ್ವಲ್ಪ ಟೀ ಕುಡ್ಕೊಂಬರೋಣ ಟೀ ಸ್ಟಾಲಲ್ಲಿ.
ಇದ್ಯಾವುದು ಗುರು ಮಿಂಚಿಂಗ್ ಮಿಂಚಿಂಗ್ ಟೀ ಸ್ಟಾಲು, ಫಳ ಫಳ ಅಂತೈತೆ.
ಟೀ ಎಲ್ಲ ಕುಡ್ದಾಯ್ತು, ಜೊತೆಗೆ ಚಟ್ನಿನೂ ತಗೊಂಡೆ ತಿನ್ನೋಕ್ಕೆ ಇರಲಿ ಅಂತ. ಬನ್ನಿ ಓಡೋಣ ಇವಾಗ. ಟೀ ಮಾತ್ರ ಸಖತ್ತಾಗಿತ್ತು ಗುರು. ಚಿಕ್ಕ ಚಿಕ್ಕ ಲೋಟದಲ್ಲಿ ಕೊಟ್ಟ, ಬರೀ ಇಷ್ಟೇ ಇಷ್ಟು ಉದ್ದ ಲೋಟದಲ್ಲಿ. ಸೊ 2 ಲೋಟ ಕುಡಿದ್ಬಿಟ್ಟೆ, ಚೆನ್ನಾಗಿತ್ತು ಟೀ ಅಂದ್ಬಿಟ್ಟು. ಸ್ವಲ್ಪ ರಿಲೀಫ್ ಆಯಿತು ಗುರು ಇವಾಗ. ನೋಡಿ, ನಮಗೋಸ್ಕರ ರೋಡ್ ಖಾಲಿ ಖಾಲಿ ಹೊಡಿತೈತೆ.
ನೋಡಿ ಫ್ರೆಂಡ್ಸ್, ಹೈದ್ರಾಬಾದ್ ಬಂದೆ, ಫುಲ್ಲು ಮಳೆ ಗುರು ಇಲ್ಲಿ. ಮಳೆ ಅಂದ್ರೆ ಹೆವಿ ಜೋರಾಗಿ ಹೊಡಿತಲ್ಲ, ಇಲ್ಲ ನಿಲ್ತಾನೂ ಇಲ್ಲ ಮಳೆ, ಫುಲ್ ತುಂತುರು ಮಳೆ. ಲೈಟಾಗಿ ಸೈಕ್ಲೋನ್ ತರ ಹಿಡ್ಕೊಂಡೈತೆ. ಹಾ ನೋಡಿ, ನೇರ ಔಟರ್ ರಿಂಗ್ ರೋಡ್ ಆ ಕಡೆ ಸೈಡು, ಇದು ಸಿಟಿಗೆ ಹೋಗೋ ರೋಡು. ಹೋಗ್ತಾ ಇದ್ದೀನಿ ಇವಾಗ. ವಾರಂಗಲ್, ಶ್ರೀಶೈಲಂ, ನಾಗಾರ್ಜುನ್ ಸಾಗರ್ ಮ್ಯಾಪ್ ನೋಡ್ಕೊ ಹೋಯ್ತಿದ್ದೀನಿ ಗುರು. ಏನ್ ಗುರು ಹೈದ್ರಾಬಾದ್ ಸಿಟಿ ಇಷ್ಟೊಂದು ಸೂಪರ್ ಆಗೈತೆ. ಇದೇ ಫಸ್ಟ್ ನಾನು ಒಳಗಡೆ ಎಂಟ್ರಿ ಆಗಿ ನೋಡ್ತಾ ಇರೋದು. ಅದರಲ್ಲೂ ಬೇರೆ ಈ ವೆದರ್ ಬೇರೆ full chill weather, full cold ಅನಿಸ್ತೈತೆ. ಫುಲ್ ಮಳೆ ಹೋಯ್ತೀವಿ ಇಲ್ಲಿ ನೋಡಿ. ಫೈನಲಿ ಫ್ರೆಂಡ್ಸ್ ಅನ್ಲೋಡಿಂಗ್ ಪಾಯಿಂಟ್ಗೆ ರೀಚ್ ಆದೆ. ಇದು ಫಸ್ಟ್ ಪಾಯಿಂಟು, ಇನ್ನೂ 2 ಪಾಯಿಂಟ್ ಐತೆ. ಇಲ್ಲಿ ಅನ್ಲೋಡ್ ಮಾಡಿಸ್ಬಿಟ್ಟು ಇನ್ನೂ 2 ಪಾಯಿಂಟಲ್ಲಿ ಅನ್ಲೋಡ್ ಮಾಡಿಸ್ಬೇಕು. ಇಲ್ಲಿ 100 ಚೀಲ ಐತೆ ಅಷ್ಟೇ. ನೋಡಿ, ಇದೇ ಗಲ್ಲಿ ಒಳಗಡೆ ಹೋಗ್ಬೇಕು ಇವಾಗ. ಅದು ಗುರು ಗಲ್ಲಿದು ನಮ್ಮ ಮೈಸೂರು KT street ಇದ್ದಂಗೆ ಐತೆ.
ನೋಡಿ ಫ್ರೆಂಡ್ಸ್, ಇದೇ ಅಂಗಡಿಗೆ ಅನ್ಲೋಡ್ ಮಾಡಿಸ್ಬೇಕಾಗಿರೋದು.
ಏನು ಅರ್ಥ ಆಗ್ತಿಲ್ಲ ಇರೋಣ. ನೋಡಿ, ಟಾರ್ಪಲ್ ಎಲ್ಲ ಬಿಚ್ಕೊಟ್ಟೆ, ಬಟ್ಟೆ ಎಲ್ಲ ಗಲೀಜಾಗ್ಬಿಡ್ತು. ಅನ್ಲೋಡ್ ಮಾಡ್ಕೊತವ್ರೆ ಇವಾಗ. ಏನು 100 ಅನ್ಲೋಡ್ ಮಾಡಿಬಿಟ್ರೆ ಮುಗೀತು ಗುರು ಇವತ್ತು. ಕ್ಯಾಮ್ರಾ
12 seconds later.
ಬನ್ನಿ ಫ್ರೆಂಡ್ಸ್, ಫೈನಲಿ ಅನ್ಲೋಡ್ ಆಯಿತು. ಈಗ ನೋ ಎಂಟ್ರಿ ಟೈಮು, ಇಲ್ಲೇ ಎಲ್ಲಾರು ಗಾಡಿ ಹಾಕ್ಬೇಕು. ಎರಡನೇ ಪಾರ್ಟಿಗೆ ಲೋಡ್ ಮಾಡಿಸಿರಲ್ಲ ಅವನು, ಏನಕ್ಕೆ ತಗೊಬಂದ್ರಿ ಮಾಲು ಬೇಡ ಅಂತ ಹೇಳಿದ್ನಲ್ಲ ಅಂತಂತವನೆ. ಬನ್ನಿ, ತಗೊಂಡೋಗಿಲ್ಲ ಸೈಡ್ಗೆ ಹಾಕೊಂಡಿರೋಣ. ಕರೆಕ್ಟಾಗಿ ಟೈಮ್ ಬೇರೆ 9 ಗಂಟೆ ಆಗೋಗೈತೆ ಗುರು. ನೋ ಎಂಟ್ರಿ ಟೈಮ್ ಬೇರೆ. ಗಾಡಿ ಎಲ್ಲ ಹಾಕೋದು ಇವಾಗ ಅದೇ ತಲೆ ಕೆಟ್ಟೋಗ್ಬಿಟ್ಟೈತೆ. ಎಲ್ಲ ಫುಲ್ಲು ಒತ್ತೊತ್ತಿಗೆ ಒತ್ತೋದು ಎಲ್ಲ ಹಾಕೋದ ಗುರು ಗಾಡಿ. ತೆಗಿಯೋ ಮರ ಗಾಡಿನ ಇಲ್ಲೇ ಎಲ್ಲಾರು ಸೈಡ್ಗೆ ಹಾಕೋಬೋಣ ಬನ್ನಿ.
3 hours later.
ಬನ್ನಿ, ಮತ್ತೆ ಅದೇ ಜಾಗದಲ್ಲಿ ಮುಂದೆ ಹೋಗ್ಬಿಟ್ಟು ಇನ್ನೊಂದು ಅಂಗಡಿ ಐತಂತೆ, ಅನ್ಲೋಡ್ ಮಾಡಿಸ್ತಾರಂತೆ, ಹೋಗೋಣ ಇಲ್ಲಿಗೆ. ನೋ ಎಂಟ್ರಿ ಟೈಮ್ ಹೆಂಗೋ ಮುಗೀತು, 10:30.
ನೋಡಿ ಫ್ರೆಂಡ್ಸ್, ಈಗ ತಾನೇ ಫಸ್ಟ್ ಲೋಡ್ ಇದೇ ಅಂಗಡಿಗೆ ಅನ್ಲೋಡ್ ಮಾಡೋದೆ. ಮೊದಲೇ ಹೇಳಿದಿದ್ರೆ ಪಕ್ಕದ ಅಂಗಡಿಗೆ ಹಾಕ್ಬಿಡ್ಬೇಕು ಗುರು. ಸುಮ್ಮನೆ ಇಲ್ಲೆಲ್ಲ ತಿರ್ಗ್ಸೋಕ್ಕಾಗಲ್ಲ ಈ ಗಾಡಿ. ನೋಡಿ, ಅನ್ಲೋಡ್ ಮಾಡ್ಕೋತಾರೆ ಇವಾಗ. ತಿರ್ಗಿಸ್ಕೊಂಡು ಬರ್ಬೇಕು ಗುರು ಗಲ್ಲಿಲಿ. ಒಬ್ಬನೇ ಇದ್ದೀನಿ, ಆ ಕಡೆ ಈ ಕಡೆ ಎಲ್ಲ ಹತ್ತತ್ರಕ್ಕೆ ಬರ್ತಾರೆ, ತುಂಬ ರಿಸ್ಕು ಇಲ್ಲಿ.
ಬನ್ನಿ ಫ್ರೆಂಡ್ಸ್, ಇಲ್ಲೇನೋ ಮುಗೀತು, ಇನ್ನು ಮೂರನೇ ಪಾಯಿಂಟ್ಗೆ ಹೋಗೋಣ. ಫ್ರೆಂಡ್ಸ್, ಮೂರನೇ ಪಾಯಿಂಟು ಇಲ್ಲಿಂದ 47 ಕಿಲೋಮೀಟ್ರ್ ಐತೆ. ಬೆಳಿಗ್ಗೆಯಿಂದ ಬರೀ ನೀರು ಕುಡಿತಾ ಇದೀನಿ ಅಷ್ಟೇ, ತಿಂಡಿ ಮಾಡೋಕ್ಕಂತೂ ಟೈಮ್ ಸಿಕ್ಕಿಲ್ಲ ಗುರು. ಇಲ್ಲಿ ನೋಡಿದ್ರೆ ಸೈಕಲ್ ನಿಲ್ಸೋಕ್ಕೂ ಜಾಗ ಇಲ್ಲ, ಈ ಗಾಡಿ ನಿಲ್ಸ್ಬಿಟ್ಟು ಎಲ್ಲಿಗೆ ಹೋಗ್ಲಿ ತಿಂಡಿಗೆ? ಬನ್ನಿ, ಮುಂದೆ ಎಲ್ಲಾರ ಹೋಯ್ತಾ, ಊಟ ಟೈಮೇ ಆಗೋಯ್ತದೆ, ಊಟನೇ ಮಾಡ್ಕೊಬೋಣ. ಹೊಟ್ಟೆ 12:30 ಆಗೋಯ್ತು ಗುರು ಅವಾಗಲೇ ಟೈಮ್. ಫ್ರೆಂಡ್ಸ್, ಹೊಟ್ಟೆ ಹಸಿದಿತ್ತು. ಹೈದ್ರಾಬಾದಲ್ಲಿ ಆ್ಯಪಲ್ ತಗೊಂಡೆ. ಇಲ್ಲಿ ಹೆಂಗೆ ಆ್ಯಪಲ್ ಅಂದರೆ ಕೆಜಿ ಲೆಕ್ಕ ಕೊಡಲ್ಲ, ಪೀಸು. 3 ಪೀಸ್ಗೆ 100 ರೂಪಾಯಿ ಅಂತೆ. ಅದಕ್ಕೆ 4 ಪೀಸ್ ಹಾಕಪ್ಪ ಅಂದ್ಬಿಟ್ಟು 200 ರೂಪಾಯಿ 8 ಪೀಸ್ ತಗೊಂಡೆ. ಫ್ರೆಂಡ್ಸ್, ಇಷ್ಟು ಜಲ್ದಿ ಖಾಲಿ ಮಾಡ್ಕೊ ಬಂದ್ರೂ ಮೂರನೇ ಪಾಯಿಂಟಲ್ಲಿ ಅನ್ಲೋಡ್ ಮಾಡೋಕ್ಕಾಗಲ್ಲ ಇವತ್ತು, ಹಮಾಲಿಗಳಿಲ್ಲ ಅಂತ ಅಂದ್ಬಿಟ್ರು. ಸೊ ಇಲ್ಲೊಂದು ಜಾಗದಲ್ಲಿ ಟೂಬ್ರಾನ್ ಅಂದ್ಬಿಟ್ಟು ಇಲ್ಲೇ ಒಂದು ಜಾಗದಲ್ಲಿ ಹಾಕಿದ್ದೀನಿ ಗುರು ಗಾಡಿನ. ಇವತ್ತಿಲ್ಲೇ ಮನೆಗಿದ್ದು ರೆಸ್ಟ್ ಮಾಡಿಕೊಂಡು, ನಿದ್ದೆನೂ ಇಲ್ಲ, ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಬೆಳಗ್ಗೆನೇ ಅನ್ಲೋಡ್ ಮಾಡ್ಸೋಣ. ಇನ್ನೇನು ಮಾಡೋಕ್ಕಾಯ್ತದೆ, ಇವತ್ತು ಭಾನುವಾರ ಬೇರೆ ಅಲ್ವಾ, ಸೊ ಹಮಾಲಿಗಳು ಸಿಗಲ್ಲ. ಬನ್ನಿ, ಪರವಾಗಿಲ್ಲ, ನಾಳೆ ಅನ್ಲೋಡ್ ಮಾಡ್ಸೋಣ.
ಮಧ್ಯಾಹ್ನ ಆಯಿತು. ಸೊ ಊಟ ಮಾಡ್ಕೊಬಿಟ್ಟು ಇಲ್ಲೇ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಊಟಕ್ಕೆ ಬಂದೆ ಗುರು. ಸಖತ್ತಾಗೈತೆ ಮಾತ್ರ ಬೋಟಿ ಗೊಜ್ಜು ನೋಡಿ, ಸಖತ್ತಾಗೈತೆ.
Approximately 10 hours later.
Friends, ಅಂತೂ ಇಂತೂ ಮಾರ್ನಿಂಗ್ ಆಯಿತು. ಇವತ್ತು ತಿಂಡಿ ಬಂದು ನೆನ್ನೆ ತಗೊಂಡಿದ್ನಲ್ಲ ಸೇಬು, ಇದೇನೆ. ಬನ್ನಿ ಗಾಡಿ ಅನ್ಲೋಡ್ ಮಾಡ್ಸೋಕೆ ಹೋಗೋಣ. ಅನ್ಲೋಡ್ ಮಾಡಿಸ್ಕೊಂಡ್ರೆ ತಿಂಡಿ ಊಟ ಎಲ್ಲ ಸೇರುತ್ತೆ ನಮಗೆ. ಅನ್ಲೋಡ್ ಆಗಲಿಲ್ಲ ಅಂದರೆ ಗಾಡಿ ಏನೂ ಸೇರಲ್ಲ ಗುರು. ಪಾರ್ಟಿ 8:30ಗೆಲ್ಲ ಅನ್ಲೋಡ್ ಮಾಡಿಸ್ತೀನಿ ಅಂತಂದಿದ್ದ, 9:30 ಆಯ್ತಾ ಬಂತು, ಇನ್ನೂ ಹಮಾಲಿಗಳು ಬಂದಿಲ್ಲ ಅಂತ ನಾಟಕಗಳು ಬೇರೆ ಹೊಡಿತಾನೆ. ಇಲ್ಲೇ ಅಂಗಡಿ ಮುಂದೆ ಇರೋದು, ಬನ್ನಿ ಹೋಗೋಣ.
ಲೊಕೇಶನ್ ಹಾಕೊಟ್ರು, ಪಟ್ ಅಂತ ಬಂದೆ ಗುರು ಅನ್ಲೋಡಿಂಗ್ ಪಾಯಿಂಟ್ಗೆ. ಎಲ್ಲ ಫುಲ್ ನೋಡಿ, 10 ನಿಮಿಷಕ್ಕೆ ಎಷ್ಟು ಅನ್ಲೋಡಿಂಗ್ ಮಾಡವ್ರೆ. ಎಲ್ಲ ಟಾರ್ಪಲೆಲ್ಲ ಬಿಚ್ಬಿಟ್ಟೆ. ನೆನ್ನೆನೇ ಇದೇ ಕೆಲಸ ಮಾಡಿಬಿಟ್ಟಿದ್ರು ಗುರು. ಬೇರೆ ಲೋಡ್ ಮಾಡ್ಕೊಂಡು ಓಡ್ತಾ ಇರುವೆ ಗುರು ಅಷ್ಟೊತ್ತಿಗೆ ಮೈಸೂರಿಗೆ.
ಫ್ರೆಂಡ್ಸ್, ಫೈನಲಿ ಗಾಡಿ ಅನ್ಲೋಡ್ ಆಯಿತು ನೋಡಿ. ನೆನ್ನೆ ಹಮಾಲಿಗಳಿದ್ರೂ ನಮಗೆ ಒಂದು ದಿನ ವೇಸ್ಟ್ ಮಾಡಿದೆ ನನ್ನ ಮಗ. ಪರವಾಗಿಲ್ಲ, ಬನ್ನಿ. ನಂಜನಗೂಡಿಗೆ ನಟ್ಟು ಬೋಲ್ಟ್ ಏನೋ ಲೋಡ್ ಆಯ್ತಂತೆ. ನಾನು ಬಂದಲ್ಲ ಸೇಮ್ ಲೊಕೇಶನಿಂದ ಒಂದು 30 ಕಿಲೋಮೀಟ್ರ್ ಆಯ್ತದೆ. ನಾನು ಇಲ್ಲಿಂದ ಮತ್ತೆ ರಿಟರ್ನ್ 30 ಕಿಲೋಮೀಟ್ರ್ ಹೋಗೋ ದಾರಿಲೇ ಲೋಡ್ ಮಾಡ್ಕೊಂಡು ನಟ್ಟು ಬೋಲ್ಟ್ನ ಅಲ್ಲಿಂದ ನಂಜನಗೂಡಿಗೆ ಹೋಗೋಣ. ತುಂಬ ದಿನ ಆಗೈತೆ, ಸ್ವಲ್ಪ ದಿನ ರೆಸ್ಟ್ ಮಾಡಿ ಮನೇಲಿ ಬರೋಣ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಶ್ರೀರಾಮ್.